Hi hello friends, welcome back to Dishanth Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಪಾರ್ಟ್ ಒನ್ ವೀಡಿಯೋ ಮೂರು ದಿನ ಆಯಿತು ಹಾಕ್ಬಿಟ್ಟು, ಸೊ ಮತ್ತೆ ಗ್ಯಾಪ್ ಆಗುತ್ತೆ ಅಂದ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಪಾರ್ಟ್ ಟೂ ವೀಡಿಯೋ ಅಂತಲೇ ಹೇಳ್ಬೋದು. ಇದು ಮಾರ್ನಿಂಗ್ ನಾನು ಏನೇನೆಲ್ಲ ಮಾಡಿದೆ ಅನ್ನೋದು ವೀಡಿಯೋ ಮಾಡಿದ್ದೀನಿ, ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟು ದೇವ್ರಿಗೆ ಅರಶಿನ ಕೊಂಬಿಂದ ತಾಳಿ ಮಾಡಿಬಿಟ್ಟು ಕಟ್ಟಿದ್ದೀನಿ, ಅದು ಸ್ಕಿಪ್ ಆಗಿದೆ. ಅದಾದಮೇಲೆ ಹೂವಿನ ಹಾರ ಹಾಕ್ಬಿಟ್ಟು ಅಲಂಕಾರ ಎಲ್ಲ ಮಾಡಿದ್ದೀವಿ. ಸೊ ಮನೆ ದೇವರಿಗೆ ಫಸ್ಟು ದೀಪ ಎಲ್ಲ ಹಚ್ಚಬೇಕಿತ್ತು, ಅದು ಸ್ಕಿಪ್ ಆಗಿದೆ ವಿಡಿಯೋ. ಫಸ್ಟು ನಾನು ಮನೆ ದೇವ್ರಿಗೆ ದೀಪ ಎಲ್ಲ ಹಚ್ತಾ ಇದ್ದೀನಿ. ಸೊ ದೇವ್ರಿಗೆ ಈ ರೀತಿ ಹೂವಿನ ಅಲಂಕಾರ ಮಾಡಿದೆ. ಹೂವು ಎಲ್ಲ ಜಾಸ್ತಿ ರೇಟ್ ಆಗಿರೋದ್ರಿಂದ ನಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹೂವಿನ ಅಲಂಕಾರ ಮಾಡಿದ್ದೀವಿ. ಹೇಗೆ ಕಾಣಿಸ್ತಾ ಇದೆ ನಮ್ಮ ಮನೆ ದೇವರು, ನಮ್ಮ ಮನೆ ಒಡೆಯ ಅಂತಲೇ ಹೇಳ್ಬೋದು, ತಿರುಪತಿ ದೇವರು. ಸೊ ನೋಡ್ಬೋದು. ನಾನೇನಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಅಂದರೆ, ಲಕ್ಷ್ಮೀದು ಸಾಂಗ್ ಹಾಕ್ತಿದ್ವಿ ಮತ್ತು ತಿರುಪತಿ ದೇವ್ರದ್ದು ಸಾಂಗ್ ಹಾಕ್ತಾಯಿದ್ವಿ ಟಿ ವಿಲಿ. ಎಲ್ಲರೂ ಮಾತಾಡ್ತಾ ಇದ್ರಲ್ವ, ಗಜೆ ಬಿಜಿ ಗಜೆ ಬಿಜಿ ಅಂತ ಇರುತ್ತೆ, ನೀಟಾಗಿ ಕ್ಲಿಯರಾಗಿ ಕೇಳೋದಿಲ್ಲ ಅನ್ನೋದಕ್ಕೋಸ್ಕರ ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ಎಲ್ಲರೂ ಅವಾಗ ತಾನೇ ರೆಡಿಯಾಗಿ ಬರ್ತಾಯಿದ್ರು. ಸೊ ಟೈಮು ಲೇಟ್ ಆಗಿಬಿಡುತ್ತೆ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಆರೂವರೆಯಿಂದ ಏಳುವರೆ ಒಳಗಡೆನೆ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ.
ಧರ್ಮ ದೇವರು ಕಾಪಾಡ್ತಿದ್ದಾನೆ. ಈ ಮನೆ ಬಾಡಿಗೆ ಬಂದು ಒಂದು ಬಾಡಿಗೆ ಮನೇಲಿ ಕೂತ್ಕೊಂಡು ಈ ಜಾಗದಲ್ಲಿ ಇದ್ದೀರಾ. ನೀವು ಮುಂದೆ ಇನ್ನೂ ಒಂದು ಒಳ್ಳೆ ಮನೆ ಮಾಡ್ತೀರಾ.
ಸೊ ಪೂಜೆನೂ ಅಷ್ಟೇ ನೀಟಾಗಿ ಚೆನ್ನಾಗಾಯಿತು.
ನಿಮ್ಮ ತಲೆಯಲ್ಲಿ ಒಂದು ಆಸೆ ಇದೆ, ನೀವು ಖಂಡಿತವಾಗ್ಲೂ ಸ್ವಪ್ನ ಪಡ್ತೀರಾ.
ಅದಾದಮೇಲೆ ಒಬ್ಬರು ಈ ಥರ ಮನೆ ಮನೆಗೆ ಬಂದು ಭಿಕ್ಷೆ ಕೇಳ್ತಾರಲ್ಲ, ಅವ್ರು ಬಂದಿದ್ದರು. ಸೊ ಅವರು ತುಂಬಾ ದುಡ್ಡು ಕೇಳೋದಕ್ಕೋಸ್ಕರ ಏನೇನೆಲ್ಲ ಹೇಳ್ತಿದ್ರು, ನೀವು ಶ್ರೀಮಂತರಾಗ್ತೀರಾ ಬೇಗ, ಲಕ್ಷ್ಮೀ ದೇವಿ ಕೂತಿದ್ದಾಳೆ ಎದುರುಗಡೆನೆ, ನೀವು ದುಡ್ಡನ್ನ ಇಲ್ಲ ಅನ್ಬಾರ್ದು.
ನಿಮ್ಮ ಅಪ್ಪ ಅಮ್ಮ ಇವತ್ತು ಈ ಜಾಗದಲ್ಲಿ ಕಷ್ಟ ಪಡ್ಕೊಂಡ್ ಬಂದಿದ್ದಾರೆ. ಹೌದು, ನನ್ನ ಮಕ್ಕಳಿಗೂ ನನಗೊಂದು ಒಳ್ಳೇದು ಮಾಡ್ಕೊಂತ ಹೇಳ್ತಾ ಇದೀಯಾ. ಈಗ ಹಿಂದಿನ ಏನು ತೊಂದರೆ ಇಲ್ಲ ತಾಯಿ, ಒಳ್ಳೇದಾಗುತ್ತೆ.
ನೋಡಿ ಅವ್ರು ಯಾವ ರೀತಿ ಮಾತಾಡ್ತಾರೆ ಅಂತ ಸ್ವಲ್ಪ ಅವ್ರ ಹತ್ರನೇ ಕೇಳಿಸ್ತೀನಿ ವಾಯ್ಸು, ನೀವು ಕೇಳಿಸ್ಕೋಬೋದು.
ನಾವು ಗುರುಗಳು ಇವತ್ತು ಹಬ್ಬಕ್ಕೆ ನಮಗೆ ಕರೆದ್ರು ಬರ್ತಾ ಇರಲಿಲ್ಲ. ಎಲ್ಲ ಪೂಜೆ ಅಭಿಷೇಕ ಅನ್ನದಾನ ನಡೀತಿದೆ ನೋಡಿ, ಸಾವಿರಾರು ಗಟ್ಟಲೆ ಕೊಡ್ತಾ ಇದ್ದಾರೆ ತಾಯಿ ಗುರುಗಳಿಗೆ. ಇವತ್ತು ನಿಮಗೂ ನಿಮ್ಮ ಕುಟುಂಬಕ್ಕೆ ಸುಖ ಕೊಡಲಿ, ನೆಮ್ಮದಿ ಕೊಡಲಿ. ಆ ಭಗವಂತನಿಂದ ಏನು ತೊಂದರೆ ಇಲ್ಲ. ಫ್ರೆಂಡ್ಶಿಪ್ ಬಿಟ್ಟು ಬೇರೆ ಫ್ರೆಂಡ್ಶಿಪ್ಪಲ್ಲಿ ಒಂದು ಕೂಡ ವ್ಯವಹಾರದಲ್ಲಿ ಮಾಡೋ ಸಾಲದಲ್ಲಿ ಹೋಗಿ ಜಾಮೀನು ಆಗೋಕೆ ಹೋಗ್ಬೇಡಿ ಗುರುವೇ. ಆದರೆ ಇವತ್ತು ನೀವು ದುಡಿದಿರೋ ದುಡ್ಡು ನೀವು ಇಟ್ಟಿದ್ರೆ ಇವತ್ತು ಪೂಜೆ ಯಾವತ್ತೂ ಶ್ರೀಮಂತರಾಗ್ತಿದ್ರಿ. ಪೂಜೆ ಮಾಡಿ, ಪೂಜೆ ಮಾಡಿ.
ಹ್ಞೂ ಮನ್ಸು.
ಸೊ ನನ್ನ ಹಸ್ಬೆಂಡ್ ಪೂಜೆ ಕೂಡ ಮಾಡಿದ್ರು. ಸೊ ಅವ್ರು ಬಂದಿದ್ರಲ್ಲ ಆವಾಗಲೇ, ಅವರು ಅದೇ ರೀತಿ ಎಲ್ಲ ಮನೆಗೂ ಹೋಗ್ಬಿಟ್ಟು ಐನೂರು ಕೊಡಿ, ಸಾವಿರ ಒಂದು ಕೊಡಿ ಅಂತ ಎಲ್ಲ ಕೇಳ್ತಾಯಿದ್ರು. ನಾವು ಟೂ ಹಂಡ್ರೆಡ್ ರುಪೀಸ್ ಕೊಟ್ಟರೆ ಏನು ಮಾಡಿದ್ರು ಇಸ್ಕೊಂಡಿಲ್ಲ ಅವರು. ಸೊ ಅದಾದಮೇಲೆ ನನ್ನ ಹಸ್ಬೆಂಡ್ ಸ್ವಲ್ಪ ನೀಟಾಗೆಲ್ಲ ಎಕ್ಸ್ಪ್ಲೇನ್ ಮಾಡಿ ಅವರು ಹೇಳ್ಬಿಟ್ಟು ಕಳಿಸಿದ್ರು. ಸೊ ಪೂಜೆ ಟೈಮಲ್ಲಿ ಈ ಥರ ಯಾರಾದರೂ ಬಂದು ಕಿರಿಕಿರಿ ಮಾಡಿದ್ರೆ ತುಂಬಾ ಹಿಂಸೆ ಅನಿಸುತ್ತೆ. ಅಟ್ಲೀಸ್ಟು ಕೊಟ್ಟಷ್ಟು ಇಸ್ಕೊಂಡೋಗಲ್ಲ. ಅದಕ್ಕೆ ಸ್ವಲ್ಪ ಏನೋ ಉಪ್ಪು ಖಾರ ಎಲ್ಲ ಸೇರಿಸ್ಬಿಟ್ಟು ಹೇಳ್ತಾರೆ. ಒಬ್ಬೊಬ್ಬರು ನಂಬಿಕೆ, ಒಬ್ಬೊಬ್ಬರು ನಂಬೋದಿಲ್ಲ ಅಷ್ಟೇ. ಹೋಗಲಿ ಬಿಡಿ, ನಾವು ಚೆನ್ನಾಗಿ ಪೂಜೆ ಮಾಡೋಣ. ನಾನು ಈ ಸಲ ಲಕ್ಷ್ಮೀದು ವಿಗ್ರಹ ತಂದಿದ್ದೆ. ಇದು ಜರ್ಮನ್ ಸಿಲ್ವರು, ಪ್ಯೂರ್ ಸಿಲ್ವರ್ ಅಲ್ಲ. ಸೊ ಜರ್ಮನ್ ಸಿಲ್ವರಲ್ಲೇ ನಾನು ಲಕ್ಷ್ಮಿ ವಿಗ್ರಹ ತೊಗೊಬಂದಿದ್ದೆ. ಸೊ ಅಭಿಷೇಕ ಮಾಡೋಣ ಅಂದ್ಬಿಟ್ಟು ಪೂಜೆ ಎಲ್ಲ ಆಗಿತ್ತು, ಆಲ್ಮೋಸ್ಟು ಪೂಜೆ ಎಲ್ಲ ಮುಗ್ದೋಗಿತ್ತು. ಅದಾದಮೇಲೆ ನಾವು ಲಕ್ಷ್ಮಿನ ಒಂದ್ಸಲ ನೀಟಾಗೆಲ್ಲ ಬೆಳ್ಳಿ ಐಟಮ್ಸ್ ಎಲ್ಲ ತೊಳಿತಾರಲ್ಲ ಅದರಿಂದ ತೊಳೆದ್ಬಿಟ್ಟು, ಸೊ ನಾನಿಲ್ಲಿ ಒಂದು ಪ್ಲೇಟಲ್ಲಿ, ಹೊಸ ಪ್ಲೇಟ್ ಅದು, ಏನು ಊಟ ಎಲ್ಲ ಮಾಡಿರಲ್ಲ. ಸೊ ದೇವಸ್ಥಾನ ಇದು ಪೂಜೆ ಮಾಡೋಕ್ಕೆ ಅಂದ್ಬಿಟ್ಟೆ ಪ್ಲೇಟ್ ತೊಗೊಬಂದಿದ್ದೆ. ಸೊ ಅದರಲ್ಲೇ ನೋಡ್ಬೋದು ನೀವು, ಲಕ್ಷ್ಮಿ ವಿಗ್ರಹನ ಇಟ್ಬಿಟ್ಟು ಫಸ್ಟು ನೀರಿಂದ ಪ್ರೋಕ್ಷಣೆ ಮಾಡಿಬಿಟ್ಟು ಅದಾದಮೇಲೆ ಹಾಲಿನ ಅಭಿಷೇಕ, ಮೊಸರು ಅಭಿಷೇಕ, ಹಾಗೆ ತುಪ್ಪ ಮತ್ತು ಜೇನುತುಪ್ಪ ಈ ಎರಡನ್ನೂ ಕೂಡ ಹಾಕಿದ್ದೀವಿ. ಅದಾದಮೇಲೆ ಡ್ರೈ ಫ್ರೂಟ್ಸು, ಡ್ರೈ ಫ್ರೂಟ್ಸಲ್ಲಿ ನಾನು ದ್ರಾಕ್ಷಿ, ಗೋಡಂ ಗೋಡಂಬಿ, ಬಾದಾಮಿ, ಹಾಗೆಯೇ ಬಾಳೆಹಣ್ಣು ಕಟ್ ಮಾಡಿದ್ದೀನಿ ಸಣ್ಣದಾಗಿ, ಹಾಗೆ ಆಪಲ್ಲು ಒಂದು ಫುಲ್ಲು ಕಟ್ ಮಾಡಿದ್ದೀನಿ. ಅಷ್ಟೇ ಹಾಕಿದ್ದು. ನಿಮಗೆ ಯಾವುದ್ಯಾವ್ದೆಲ್ಲ ಇಷ್ಟ ಆಗುತ್ತೋ ಆ ಥರ ನೀವು ಹಣ್ಣನ್ನ ಸೆಲೆಕ್ಟ್ ಮಾಡಿ ಹಾಕೋಬೋದು. ಸೊ ಅದಾದಮೇಲೆ ಪಾಪು ಕೈಯಿಂದನೂ ಮಾಡಿಸ್ತಾ ಇದ್ವಿ. ಇದು ಫಸ್ಟ್ ಟೈಮು ನಾನು ಅಭಿಷೇಕ ಅಂತ ಮಾಡಿದ್ದು. ಸೊ ಇದನ್ನೇ ಲಾಸ್ಟ್ ಇಯರು ನಾರ್ಮಲಾಗಿ ಫ್ರೂಟ್ಸ್ ಎಲ್ಲ ಕಟ್ ಮಾಡಿಬಿಟ್ಟು ಅದನ್ನೇ ರಸಾಯನ ಥರ ಮಾಡಿಬಿಟ್ಟು ನೈವೇದ್ಯಕ್ಕೆ ಇಟ್ಬಿಟ್ಟು ಅದನ್ನೇ ಬಂದವರಿಗೆಲ್ಲ ನಾವು ಕೊಡ್ತಾಯಿದ್ವಿ. ಈ ಸಲ ನಾನು ಈ ರೀತಿ ಮಾಡಿದೆ, ಏನೋ ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಅಂತ ಅನ್ನಿಸ್ತು. ಅದಾದಮೇಲೆ ದೇವರಿಗೆ ನೀಟಾಗಿ ಕುಂಕುಮ ಎಲ್ಲ ಹಚ್ಚಿದ್ವಿ. ಬೊಟ್ಟು ಈ ಕುಂಕುಮ ಎಲ್ಲ ಹಚ್ಚಿ ಹೂವು ಇಟ್ಟು ಅದ್ರ ಅದಕ್ಕೆ ಕರ್ಪೂರ ಮತ್ತು ಗಂಧದ ಕಡ್ಡಿಯಿಂದ ನಾವು ಪೂಜೆ ಎಲ್ಲ ಮಾಡಿದ್ರೆ ಅಭಿಷೇಕ ಅಂದರೆ ನಾವು ಸಿಂಪಲ್ಲಾಗಿ ಮಾಡಿದ್ದು. ಬಟ್ ಇದನ್ನು ಯಾವ ರೀತಿ ಮಾಡ್ತಾರೋ ಕೆಲವೊಬ್ಬೊಬ್ಬರು ನನಗೆ ಗೊತ್ತಿಲ್ಲ. ಸೊ ನಾವು ಇದೇ ರೀತಿಯೇ ಮಾಡಿದ್ದು. ಸೊ ನಮಗೂ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಅನ್ನಿಸ್ತು ಒಂಥರ. ಈ ವರ್ಷ ಒಂದು ಸ್ವಲ್ಪ ಚೆನ್ನಾಗಿ ಪೂಜೆ ಆಯಿತು ಅಂತಲೇ ಹೇಳ್ಬೋದು. ಏಕೆಂದರೆ ಎಲ್ಲರೂ ಕುತ್ಕೊಂಡಿದ್ವಿ ಮನೇಲಿ, ನಾಲ್ಕು ಜನನೂ ಕುತ್ಕೊಂಡು ನೀಟಾಗಿ ಸಮಾಧಾನವಾಗಿ ಪೂಜೆ ಮಾಡಿದ್ವಿ ಅಂತಲೇ ಹೇಳ್ಬೋದು.
ಆ ಕೈ ಎರಡು ಕೈ ಹಂಗೆ.
ಈ ಕೈ ಇದ್ರಲ್ಲಿ ತಗೋ, ಏನಾಗಲ್ಲ ತಗೋ.
ಏನಿಲ್ಲ ಅನ್ನ ಹಿಂಗನ್. ಹ್ಞೂ ಹ್ಞೂ ಎಣ್ಣೆ ಹ್ಞೂ ಆಯ್ತು.
ಸೊ ಅಭಿಷೇಕ ಎಲ್ಲ ಮಾಡಿದ್ನ ನಾನಿಲ್ಲಿ ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಬೌಲ್ಗೆ ಹಾಕ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡಿ ದೇವ್ರ ಹತ್ರ ಒಂದು ಸ್ವಲ್ಪ ನೈವೇದ್ಯ ಮಾಡೋಕ್ಕೆ ಇಡಬೇಕಾಗುತ್ತೆ. ಸೊ ಅಭಿಷೇಕ ಮಾಡಿರ್ತೀವಿ ಆಲ್ಮೋಸ್ಟು. ಅದಾದಮೇಲೆ ನಾವು ಬೆಳಗ್ಗೆನೇ ಒಬ್ಬಟ್ಟೆಲ್ಲ ಮಾಡಿದ್ವಲ್ಲ, ಸೊ ಅದನ್ನು ನೈವೇದ್ಯ ಮಾಡೋಕ್ಕೆ ಇಟ್ಟಿದ್ವಲ್ಲ, ಅದೇ ಪಕ್ಕದಲ್ಲಿ ಸ್ವಲ್ಪ ನಾನು ಇಟ್ಟೆ.
ನಮ್ಮ ದಿಶುಗೆ ಈ ಥರ ಪ್ರಸಾದ ಎಲ್ಲ ಇಷ್ಟ ಆಗಲ್ಲ, ಬಟ್ಟು ಅಭಿಷೇಕ ಮಾಡಿರೋದಲ್ವ, ಪ್ರತಿಯೊಬ್ಬರು ಮನೇಲಿ ತಿನ್ನಬೇಕಾಗುತ್ತೆ. ಸೊ ಎಲ್ರಿಗೂ ಕೂಡ ಕೊಟ್ಟೆ. ಅದಾದಮೇಲೆ ಮನೆಗೆ ಯಾರೆಲ್ಲ ಸಂಜೆ ಅರಿಶಿನ ಕುಂಕುಮಕ್ಕೆ ಬರ್ತಾರೋ ಸೊ ಅವ್ರಿಗೆ ಒಂದೊಂದು ಸ್ಪೂನ್ ಕೊಟ್ಟರೆ ಆಯಿತು ಅಂದ್ಬಿಟ್ಟು ಸ್ವಲ್ಪ ಫ್ರಿಜ್ಜಲ್ಲಿ ಎತ್ತಿಕ್ಕಿದ್ದೆ. ಸೊ ಎಲ್ಲನೂ ನಾವು ಹಸಿದು ಹಾಕಿರ್ತೀವಲ್ವ, ಅದು ಹಾಗೆ ಇಟ್ಟರೆ ಸ್ವಲ್ಪ ಬಿಸಿಲುಗಾಲದಲ್ಲೇ ಹಾಳಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಫ್ರಿಜ್ಜಲ್ಲಿ ಎತ್ತಿಕ್ಕಿದ್ರೆ ಬೆಟರ್ ಅಂತಲೇ ಹೇಳ್ಬೋದು. ಒಂದು ಸಲ ಕ್ಲಿಪ್ಪಿಂಗ್ ತೊಗೊಂಡೆ ನಾನು, ಆಲ್ಮೋಸ್ಟು ನೋಡಿರ್ಬೋದು ರಂಗೋಲಿ ಎಲ್ಲ ಹಾಳಾಗಿದೆ. ಹಾಗೆಯೇ ದೇವ್ರ ಮನೆ ಪಕ್ಕದಲ್ಲಿ ಈ ಥರ ಒಂದು ಪಾಟ್ ಇಟ್ಟಿದ್ದೆ. ದೇವ್ರ ಮನೇಲಿ ಒಂದು ದಾಸವಾಳ ಹೂವು ಇಟ್ಟಿದ್ನಲ್ಲ, ಅದು ನಮ್ಮ ಪಾಟಲ್ಲೇ ಬಿಟ್ಟಿದ್ದು, ತುಂಬ ಚೆನ್ನಾಗಿ ಅರಳಿತು. ಸೊ ಹಾಗಾಗಿ ಅದನ್ನು ಕೂಡ ನಮ್ಮ ದೇವ್ರ ಹತ್ರ ಇಟ್ಟಿದ್ದೆ. ನನಗೊಂಥರ ಖುಷಿ ಆಯಿತು, ಪೂಜೆ ಎಲ್ಲ ಮಾಡಿದ್ದು ಒಂದ್ಸಲ ಮನಸ್ಸಿಗೆ ಸಮಾಧಾನ ಅನ್ನಿಸ್ತಾ ಇತ್ತು. ಸೊ ನಾವು ದೇವರ ಹಾಡು ಹಾಕಿರ್ತೀವಲ್ಲ, ಹಾಗಾಗಿ ನಾನು ಇಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಹಾಗೆಯೇ ಇದು ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಂಜೆ ಬೇರೆ ಸ್ಯಾರಿ ಹಾಕ್ಕೊಂಡಿದ್ದೆ. ಸೊ ನಾರ್ಮಲಾಗಿ ಬೆಳಗ್ಗೆ ಸಿಂಪಲಾಗಿರೋ ಸ್ಯಾರಿ ಹಾಕ್ಕೊಂಡು ಸಂಜೆ ಈ ಥರ ಬಾರ್ಡ್ರ್ ಸೀರೆ ಹಾಕ್ಕೊಂಡಿದ್ದೆ. ಸೊ ಜಾಸ್ತಿ ಫೋಟೋಸ್ ಎಲ್ಲ ತಗೊಳ್ಲಿಕ್ಕಾಗಲಿಲ್ಲ. ಸೊ ಸಂಜೆ ನಾನು ಮತ್ತೆ ಸ್ವಲ್ಪ ಹೂವು ಎಲ್ಲ ಬಾಡೋಗಿತ್ತು, ಅಲ್ಲಿ ದೀಪ ಎಲ್ಲ ಹಚ್ಚೋಣ ಅಂದ್ಬಿಟ್ಟು ಈ ರೀತಿ ದೀಪ ಹಚ್ಚಿದ್ವಿ. ಸ ಕೆಲವೊಂದಷ್ಟು ಫೋಟೋಸು ನಾನು ನನ್ನ ಸಿಸ್ಟರ್ ಎಲ್ಲ ತೊಗೊಂಡ್ವಿ. ಹಾಗೆ ಪಾಪು ಡ್ರೆಸ್ಸು ಬೆಳಗ್ಗೆನೇ ಹಾಕಿದ್ವಿ, ಲಂಗ ಬ್ಲೌಸೆಲ್ಲ ಹಾಕಿದ್ವಲ್ಲ, ಸೊ ಅದು ಕೂಡ ಗಲೀಜಾಗ್ಬಿಟ್ಟಿತ್ತು. ಇನ್ನೇನು ಅವಳು ನಾರ್ಮಲಾಗಿ ಈ ಥರ ಚಡ್ಡಿ ಮತ್ತು ಟಿ ಶರ್ಟ್ ಎಲ್ಲ ಹಾಕ್ಕೊಂಡು ಅಭ್ಯಾಸ ಅಲ್ವಾ, ಸೊ ಹಾಗಾಗಿ ಅದನ್ನೇ ಹಾಕ್ದೆ ಇವಾಗ ಇನ್ನೇನು ಸಂಜೆ ಆಯ್ತಲ್ಲ ಅಂತ. ಈಗ ಸಂಜೆ ಮಹಾಮಂಗಳಾರತಿ. ಸೊ ಬೆಳಗ್ಗೆನೇ ಅಭಿಷೇಕ ಎಲ್ಲ ಆಗಿತ್ತು, ಬಟ್ ಸಂಜೆ ಇನ್ನೊಂದು ಸಲ ಪೂಜೆ ಮಾಡಬೇಕಲ್ವ, ನಾನು ಮೂರು ಇಲ್ಲಾಂದರೆ ಐದು ಪೂಜೆ ಮಾಡ್ತೀನಿ. ಸೊ ಹಾಗಾಗಿ ನಾನಿಲ್ಲಿ ಸಂಜೆ ಎಲ್ಲ ಅರಿಶಿನ ಕುಂಕುಮಕ್ಕೆ ಬರ್ತಾರೆ ಅಂದ್ಬಿಟ್ಟು ನಾನೆಲ್ಲ ಇನ್ನೊಂದು ಸಲ ಮುಖ ಎಲ್ಲ ತೊಳ್ಕೊಂಡು ರೆಡಿ ಆಗಿಬಿಟ್ಟು ಈಗ ಪೂಜೆ ಮಾಡ್ತಾ ಇದ್ದೀನಿ. ಫೈನಲಿ ಪೂಜೆ ಎಲ್ಲ ಆಯಿತು. ಇವಾಗ ಅರಿಶಿನ ಕುಂಕುಮಕ್ಕೆ ಕರೀಲಿಕ್ಕೆ ಅಂದ್ಬಿಟ್ಟು ಪಕ್ಕದ ಮನೆಗೆ ಹೋಗಿದ್ವಿ. ಅವರು ಕೂಡ ಮಧ್ಯಾಹ್ನನೇ ಬಂದ್ಬಿಟ್ಟು ಕರೆದೋಗಿದ್ರು. ಸೊ ಅಕ್ಕ ಪ್ರೆಗ್ನೆಂಟ್ ಇದ್ದಾರೆ, ಹಾಗಾಗಿ ಅವ್ರ ಮನೇಲಿ ಯಾವ ರೀತಿ ಲಕ್ಷ್ಮಿ ಕೂರಿಸಿದ್ದಾರೆ ನೋಡೋಣ ಬನ್ನಿ.
ಸೊ ಇವ್ರ ಮನೇಲಿ ತುಂಬ ಚೆನ್ನಾಗಿ ಲಕ್ಷ್ಮಿ ಕೂರಿಸಿದ್ರು. ಅಕ್ಕ ಪ್ರೆಗ್ನೆಂಟ್ ಇದ್ರೂ ಅವ್ರ ತಂಗಿ ಮತ್ತು ಅವ್ರ ಮಕ್ಕಳು ಸ್ವಲ್ಪ ಹೆಲ್ಪ್ ಮಾಡಿರೋದು ಕಾರಣ ತುಂಬ ಚೆನ್ನಾಗಿ ಲಕ್ಷ್ಮಿ ಕೂರಿಸಿದ್ರು. ಅದಾದಮೇಲೆ ಪ್ರಸಾದ ನೋಡ್ಬೋದು, ಎಷ್ಟೆಲ್ಲ ಐಟಮ್ಸ್ ಎಲ್ಲ ಮಾಡಿದರು. ನಾನು ಇಷ್ಟೆಲ್ಲ ನೈವೇದ್ಯಕ್ಕೆ ಮಾಡೇ ಇರಲಿಲ್ಲ. ಸೊ ನಾನು ಅದನ್ನೇ ಹೇಳ್ತಿದ್ರೆ, ಇಷ್ಟೊಂದೆಲ್ಲ ಮಾಡಿದ್ದೀರಾ ಅಂತ ಕೇಳ್ತಾ ಇದ್ದೆ. ಹೌದು ಅಂತ ಹೇಳ್ತಿದ್ರು. ತುಂಬ ಚೆನ್ನಾಗಿ ಲಕ್ಷ್ಮಿ ಕೂರಿಸಿದ್ರು ಅಂತಲೇ ಹೇಳ್ಬೋದು. ಅದಾದಮೇಲೆ ನಾವು ಅರಿಶಿನ ಕುಂಕುಮ ಎಲ್ಲ ತೊಗೊಂಡ್ವಿ. ನಾನು, ನನ್ನ ಫ್ರೆಂಡು, ನನ್ನ ಸಿಸ್ಟರ್ ಎಲ್ಲ ಹೋಗಿದ್ವಲ್ಲ. ಅವ್ರ ಮನೇಲಿ ಅವ್ರ ಮಕ್ಕಳು ಇಬ್ಬರು ಹೆಣ್ಮಕ್ಳಿದ್ದಾರೆ. ಸೊ ಹಾಗಾಗಿ ಅವರು ನಾನು ನಾನು ಅಂದ್ಬಿಟ್ಟು ಬಂದವರಿಗೆಲ್ಲ ಅವರೇ ಅರಿಶಿನ ಕುಂಕುಮ ಕೊಡ್ತಿದ್ರಂತೆ. ನಾನು ಅದಕ್ಕೆ ನಮ್ಮ ಮನೆಗೆ ಒಬ್ಬರು ಬನ್ನಿ ಅಂತ ಕರಿತಾ ಇದ್ದೆ. ತುಂಬ ಚೆನ್ನಾಗಿ ಮಾತಾಡ್ತಾರೆ ಇವರು. ನನಗೆ ಈ ನಮ್ಮನೆ ಹತ್ರ ಚೆನ್ನಾಗಿ ಕ್ಲೋಸಾಗಿ ಮಾತಾಡೋದು ಅಂದರೆ ಈ ಅಕ್ಕ ಒಬ್ಬರು, ಮಂಜುಳಾ ಅಕ್ಕ ಅಂತ, ತುಂಬ ಚೆನ್ನಾಗಿ ಮಾತಾಡ್ತಾರೆ. ಅದಾದಮೇಲೆ ನನ್ನ ಫ್ರೆಂಡ್ ಕೂಡ ತೊಗೊಂಡ್ಲು ಅರಿಶಿನ ಕುಂಕುಮ ಎಲ್ಲ. ಅದಾದಮೇಲೆ ನನ್ನ ಸಿಸ್ಟರ್ ಕೂಡ ತೊಗೊಂಡು, ನಾವು ಅಕ್ಕ ನಮ್ಮ ಮನೆಗೆ ಬನ್ನಿ, ಚೆನ್ನಾಗಿ ಕೂರಿಸಿದ್ದೀರ ಲಕ್ಷ್ಮಿ ಅಂತ ಎಲ್ಲ ಹೇಳ್ತಾ ಇದ್ದೆ. ಸೊ ಅದು ಇದು ಅಂತ ಮಾತಾಡ್ತಿದ್ವಿ. ಅವ್ರ ಮನೇಲೂ ಕೂಡ ಲಕ್ಷ್ಮೀದು ಹಾಡೆಲ್ಲ ಹಾಕಿದ್ರಲ್ವ, ಸೊ ಹಾಗಾಗಿ ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತೀನಿ. ತುಂಬ ಚೆನ್ನಾಗಿ ಲಕ್ಷ್ಮಿನ ಕೂರಿಸಿದ್ರು ಅಂತಲೇ ಹೇಳ್ಬೋದು. ನಾವು ಅರಿಶಿನ ಕುಂಕುಮ ತೊಗೊಂಡು ನಮ್ಮ ಮನೆಗೆ ಕೂಡ ನಾನು ಹೋಗೋಷ್ಟರಲ್ಲೇ ನನ್ನ ಹಸ್ಬೆಂಡ್ ಫ್ರೆಂಡು ಮಿಸ್ಸಸ್ ಎಲ್ಲ ಬಂದಿದ್ರು ಅಂದ್ಬಿಟ್ಟು, ಸೊ ಜಾಸ್ತಿ ಹೊತ್ತಿರಲಿಲ್ಲ, ಒಂದು ಹತ್ತು ನಿಮಿಷ ಇದ್ಬಿಟ್ಟು ಬೇಗನೆ ಹೋದ್ವಿ. ಅದಾದಮೇಲೆ ಸ್ವಲ್ಪ ಚೆನ್ನಾಗಿ ಮಾತಾಡ್ತಾರೆ ಇವರು. ಅಕ್ಕ ಎಷ್ಟು ಮಂತು ಅದು ಇದು ಅಂತೆಲ್ಲ ಕೇಳಿಕೊಂಡು, ಪ್ರೆಗ್ನೆಂಟ್ ಇದ್ರೂ ನೀವು ಇಷ್ಟೆಲ್ಲ ಮಾಡಿದ್ದೀರಾ, ನಾನು ಕೂಡ ಲಾಸ್ಟ್ ಅಂದರೆ ನಮ್ಮ ಪಾಪು ಹುಟ್ಟೋಕ್ಕಿಂತ ಮುಂಚೆ ಒಂಬತ್ತು ತಿಂಗಳಾದ್ರೂ ನಾನು ಪೂಜೆ ಮಾಡಿದ್ದೆ ಅಂತ ಹೇಳ್ತಾ ಇದ್ದೆ. ಅದಾದಮೇಲೆ ಮನೆಗೆ ಬಂದೆ. ಮನೆಗೆ ಬಂದಾಗ ನಾನು ಆಲ್ರೆಡಿ ಅರಿಶಿನ ಕುಂಕುಮಕ್ಕೆ ಒಂದು ಎರಡು ಮನೆ ಕರೆದ್ಬಿಟ್ಟು ಬಂದಿದ್ದೆ. ಅದು ನನ್ನ ಫ್ರೆಂಡು ಇದ್ದಾರಲ್ಲ, ಅವರು ಮಿಸ್ಸಸ್ ಬಂದಿದ್ದರು, ಫ್ರೆಂಡ್ ಅವ್ರ ಮಿಸ್ಸಸ್ಸು, ಮತ್ತು ಇನ್ನೊಬ್ಬರು ನಮ್ಮ ಆಪೋಸಿಟ್ ಮನೆಯವ್ರು ಬಂದಿದ್ದರು. ಸೊ ಅವ್ರಿಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಕೊಟ್ಟೆ. ಅದಾದಮೇಲೆ ಇನ್ನೊಬ್ಬರು ಆಂಟಿ ಕೂಡ ಬಂದರು. ಸೊ ನಾನು ಎಲ್ಲೂ ಹೋಗೋಕ್ಕೆ ಆಗಲಿಲ್ಲ. ನಾನು ಒಂದು ಎರಡು ಮನೆಗೇನೋ ಹೋಗಿದ್ದು. ಒಬ್ಬೊಬ್ಬರಾಗೆ ಒಬ್ಬೊಬ್ಬರಾಗೆ ಬರ್ತಾಯಿದ್ರಲ್ವ. ಸೊ ನಮ್ಮನೇಲಿ ಊಟಕ್ಕೂ ಕೂಡ ಗಂಡ ಹೆಂಡ್ತಿನ ಕರೆದಿದ್ರು. ಸೊ ಅವರು ಊಟಕ್ಕೆ ಬರ್ತೀನಿ ಅಂದರು. ಮತ್ತು ನನ್ನ ಹಸ್ಬೆಂಡ್ ಇನ್ನೊಬ್ಬರು ಫ್ರೆಂಡ್ ಕೂಡ ಬಂದಿದ್ದರು. ಸೊ ನಮ್ಮನೇಲಿ ತುಂಬಾ ಕೆಲಸ ಇರುತ್ತಲ್ವ, ಸೊ ಹಾಗಾಗಿ ನಾನು ಈ ಸಲ ಜಾಸ್ತಿ ಮನೆಗೇನು ಹೋಗಲಿಲ್ಲ. ಸ್ವಲ್ಪ ಬಂದವ್ರ ಹತ್ರ ಆಶೀರ್ವಾದ ಎಲ್ಲ ತೊಗೊಂಡೆ. ನನಗಿಂತ ದೊಡ್ಡವರಾದರೆ ನಾನು ಆಶೀರ್ವಾದ ತೊಗೋತೀನಿ, ನನಗಿಂತ ಚಿಕ್ಕವರಾದರೆ, ಫ್ರೆಂಡ್ಸು ಚಿಕ್ಕವರಾದರೆ ಏನು ಆಶೀರ್ವಾದ ತೊಗೊಳಲ್ಲ. ಈ ಆಂಟಿನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಇವ್ರ ಮೊಮ್ಮಗಳು ನಮ್ಮ ಪಾಪು ಸೇಮ್ ಪ್ಲೇ ಹೋಮ್ಗೆ ಹೋಗೋದು, ಹಾಗಾಗಿ ಅವರು ಕೂಡ ಪರಿಚಯ ಇದ್ದಾರೆ. ಅದಾದಮೇಲೆ ನನ್ನ ಫ್ರೆಂಡು ನನ್ನ ಫ್ರೆಂಡು ಕೂಡ ಅಷ್ಟೇ, ನಾವು ಅವ್ರ ಮನೆ ನಮ್ಮ ಮನೆ ಒಂದು ಕಿಲೋಮೀಟರ್. ಪಾಪ ಅಲ್ಲಿಂದ ಬಂದಿದ್ಲು ಅವಳು ಅರಿಶಿನ ಕುಂಕುಮ ತಗೋ ತೊಗೊಳಕ್ಕೆ ಅಂದ್ಬಿಟ್ಟು. ತುಂಬ ಸಣ್ಣ ಇದ್ದಾಳೆ ಇವಳು, ಅದನ್ನೇ ರೇಗಿಸ್ತಾ ಇದ್ವಿ. ಫಸ್ಟು ತಾಳಿಗೆ ಹಚ್ಕೋಬೇಕು ಕಣೆ ಅಂದ್ಬಿಟ್ಟು ರೇಗಿಸ್ತಾ ಇದ್ದೆ. ಸೊ ನಗ್ತಾ ಇದ್ಲು ಅವಳು. ಒಂಥರ ಫ್ರೆಂಡ್ಸ್ ಎಲ್ಲ ಬಂದರೆ ಇನ್ನೂ ಖುಷಿ ಅಲ್ವಾ ಅರಿಶಿನ ಕುಂಕುಮ ಎಲ್ಲ ಕೊಡೋದಕ್ಕೆ. ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು.
ಬಾಳೆ ಕೊಡು, ಬಾಳೆಹಣ್ಣು, ಹೊಟ್ಟೆ ಬಾಳೆಹಣ್ಣು.
ಬಳೆ.
ಆಮೇಲೆ ಪ್ರಸಾದ ಕೊಡು.
ಸೈಜ್ ಸಣ್ಣ ಏನೇ ದೊಡ್ಡದಾ? ಚಿಕ್ಕದೇ ಕೊಡು.
ಎಲ್ಲ ಹಾಳು ಮಾಡ್ತಾರೆ ನೋಡು. ಇದು ಚೆನ್ನಾಗಿದೆ.
ಲಾಸ್ಟಲ್ಲಿ ನಮ್ಮ ಅಮ್ಮನ ಹತ್ರ ಆಶೀರ್ವಾದ ತೊಗೊಂಡ್ವಿ. ಹಾಗೆ ಒಬ್ಬೊಬ್ರು ಒಬ್ಬೊಬ್ರು ಬರ್ತಾ ಇರ್ತಾರಲ್ಲ ಅಂದ್ಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟೆ ಅವರಿಗೆ, ಅದೆಲ್ಲ ಮಿಸ್ ಆಗಿದೆ. ಅದಾದಮೇಲೆ ನನ್ನ ಫ್ರೆಂಡು ಅವರು ಬರ್ತೀನಿ ಅಂತ ಹೇಳಿದ್ರಲ್ವ, ಬಿಸಿ ಬಿಸಿ ಒಬ್ಬಟ್ಟು ಹಾಕ್ತಾಯಿದ್ದೆ ನಾನು. ಸ್ಯಾರಿ ಹಾಕ್ಕೊಂಡೆ ಸ್ವಲ್ಪ ಒಬ್ಬಟ್ಟು ಮಾಡಿಬಿಟ್ಟು ಯಾರಾದರೂ ಮನೆಗೆ ಬರ್ತಾ ಇರ್ತಾರೆ ಅಂದ್ಬಿಟ್ಟು ಸ್ಯಾರಿಲೇ ಇದ್ದೆ ಸ್ವಲ್ಪ ಹೊತ್ತು. ಅದಾದಮೇಲೆ ಸ್ಯಾರಿ ಕಂಫರ್ಟಬಲ್ ಇರೋದಿಲ್ಲ, ಬೇಗ ಹೋಗಿ ಡ್ರೆಸ್ ಹಾಕ್ಕೊಂಡೆ. ಸೊ ಒಬ್ಬಟ್ಟು ತಟ್ಟೋದಂದರೆ ನಂಗೆ ತುಂಬಾ ಇಷ್ಟ. ಅದರಲ್ಲೂ ನಾನು ಈ ಸಲ ಒಂದು ಮೂವತ್ತರಿಂದ ನಲ್ವತ್ತು ಒಬ್ಬಟ್ಟು ಮಾಡಿದ್ವಿ. ಅದೆಲ್ಲ ಜಾಸ್ತಿ ಕ್ಲಿಪ್ಪಿಂಗ್ ತೊಗೊಂಡಿಲ್ಲ, ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದಷ್ಟೆ.
ಎಣ್ಣೆ ಹಾಕಿ ಸ್ವಲ್ಪ ಕೆಳಗಡೆ. ಇದು ಈಗ ಫ್ರಿಜ್ಜಿಂದ ತೆಗ್ಬೋದೆ.
ಇಲ್ಲ, ಚೆನ್ನಾಗಿ ಬರ್ತೈತವ.
ಇದು ಇದು ಸ್ಮೂತ್ ಆಗಿ ಬರುತ್ತೆ, ತೆಳ್ಳಗೆ ಬರುತ್ತೆ.
ಬಿಡಪ್ಪ, ಸಾಕಲ್ಲ ರಜಾ?
ಸಾಕು ಬಿಡಪ್ಪ, ಆ ಥರ.
ಹ್ಮ್.
ಸೊ ಮನೆಗೆಲ್ಲ ಯಾರ್ಯಾರು ಬಂದಿದ್ರು ಅಂತ ನೀವು ನೋಡಿದ್ದೀರಲ್ವ. ಸ್ವಲ್ಪ ಕ್ಲಿಪ್ಪಿಂಗ್ಸು ಮಿಸ್ ಆಗಿದೆ. ಇನ್ನು ಒಬ್ಬೊಬ್ಬರು ಬಂದಿದ್ದರು, ಒಬ್ಬೊಬ್ಬರು ಕಂಫರ್ಟಬಲ್ ಇರೋದಿಲ್ಲ ಅಂತ ವೀಡಿಯೋ ಮಾಡಲಿಲ್ಲ. ಲಾಸ್ಟಲ್ಲಿ ಇವಾಗ ಟೈಮ್ ಬಂದ್ಬಿಟ್ಟು ಹತ್ತೂವರೆ, ಹನ್ನೊಂದು ಗಂಟೆ ಆಗ್ತಾ ಬಂದಿದೆ. ಇವಾಗ ಇನ್ನೊಂದು ಸಲ ಮುಖ ಎಲ್ಲ ತೊಳ್ಕೊಂಡು ನಾನಿಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡಾದಮೇಲೆ ದೇವರಿಗೆ ಕೆಂಪಾರತಿ ಮಾಡಿರ್ತೀವಲ್ಲ, ಅದನ್ನು ನೀಟಾಗಿ ಈ ರೀತಿ ದೇವ್ರ ಹತ್ರ ನಾನು ಬೆಳಗ್ಗೆಯಿಂದ ಸಂಜೆ ಗಂಟ ಅಲ್ಲೇ ಇಟ್ಟಿರ್ತೀನಿ. ಅದಕ್ಕೆ ನಾನು ಅರಿಶಿನ ಮತ್ತು ಕುಂಕುಮ ಅಷ್ಟೇ ಹಾಕಿರ್ತೀನಿ, ಬೇರೆ ಸುಣ್ಣ ಗಿಣ್ಣ ಏನೂ ಹಾಕಿರಲ್ಲ. ಅದು ಫುಲ್ಲು ರೆಡ್ ಆಗಿತ್ತು. ದೇವರಿಗೆ ನೀಟಾಗಿ ಮೂರು ಸಲ ಆಪೋಸಿಟಲ್ಲಿ ದೇವರಿಗೆಲ್ಲ ನೀಟಾಗಿ ಬೆಳಗ್ಬಿಟ್ಟು, ಅದಾದಮೇಲೆ ಹೊರಗಡೆನೂ ಅಷ್ಟೇ ಒಂದು ಸಲ ನೀಟಾಗೆಲ್ಲ ಬೆಳಗ್ಬಿಟ್ಟು, ಇವಾಗ ನಾನು ಇದು ಆಚೆ ಕಡೆ ಎಲ್ಲೂ ಚೆಲ್ಲಬಾರ್ದು, ಹಾಗಾಗಿ ನಾನಿಲ್ಲಿ ಹೊಸ್ಲ ಹತ್ರನೇ ಚೆಲ್ಲಿದ್ದೆ. ಫುಲ್ ನೋಡ್ಬೋದು ಎಷ್ಟು ರೆಡ್ ಆಗಿದೆ ಅಂತ ನಾನು ಆಮೇಲೆ ತೋರಿಸ್ತೀನಿ. ಅದಾದಮೇಲೆ ನಾನು ಅಲ್ಲೇ ಇಟ್ಟೆ ಇದನ್ನು, ಅಂದರೆ ಕಡಲೆ ಬತ್ತಿ ಅಂತಾರಲ್ವ, ಸೊ ಅದನ್ನು ಅಲ್ಲೇ ಇಟ್ಟೆ. ಒಂದ್ಸಲ ನೀಟಾಗಿ ದೇವ್ರ ಹತ್ರ ಅಡ್ಬಿದ್ಬಿಟ್ಟು ಏನಾದ್ರು ತಪ್ಪಾಗಿದ್ದರೆ ಕ್ಷಮಿಸು ಅಂತ ಕೇಳಿಕೊಂಡು ನಾನು ಪೂಜೆ ಮಾಡಿದರೆ ಅದಕ್ಕೊಂದು ಪ್ರತಿಫಲ ಅಂತ ಸಿಗುತ್ತೆ ಅಂದ್ಕೊಂಡು ಮನಸ್ಸಲ್ಲಿ ಬೇಡ್ಕೊಂಡೆ. ಬೇಡ್ಕೊಂಡಾದ್ಮೇಲೆ ಆಚೆ ಒಂದು ನೋಡಿದ್ರೆ ಫುಲ್ಲು ರೆಡ್ ಆಗಿತ್ತು. ಸೊ ನೋಡ್ಬೋದು, ಒಳ್ಳೆ ಸಖತ್ತು ದೃಷ್ಟಿ ಆಗಿದೆ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Take care.